ಆಗಿರೋದು ಡೌಟು ಅಂತ ಹೇಳಿದೇನಪ್ಪ.
ಬಟ್ ನಿಮ್ಮ ಮಾತನ್ನ ಆ ರೀತಿ
ಕೇಳಪ್ಪ ಸುಮ್ಮನೆ.
ಇಲ್ಲ, ಅವ್ರು ಮಾತಾಡಲಿ ಸುಮ್ಮನೆ.
ಈಗ ನೀವು ಮಾಧ್ಯಮದವರು ಹೆಂಗ್ ಬೇಕಾದ್ರೆ ಹಂಗೆ ತಿರ್ಚ್ಕೊಂಡು ಹೆಂಗ್ ಬೇಕಾದ್ರೆ, ಈಗ ಮಾಧ್ಯಮದವ್ರು ಒಂದ್ ಸೈಡ್ ಆಗ್ಬಿಟ್ರೆ ಹೆಂಗ್ರಪ್ಪ ಮಾಡೋದು? ವಿಷಯ ವಿಚಾರನ ವಿಶ್ಲೇಷಣೆ ಮಾಡ್ಬೇಕು ನೀವು. ವಿಚಾರನ ವಿಶ್ಲೇಷಣೆ ಮಾಡೋಕೆ ಹೋಗೋದಿಲ್ಲ. ಯಾರು ಏನಂದ್ರೆ ಬಿಜೆಪಿ ವಿರುದ್ಧ ಯಾರು ಮಾತಾಡ್ತಾರೆ ಅಂದ್ರೆ ಅವ್ರಿಗೆ ಗುಂಡಿಟ್ಟು ಹೊಡೆಯೋಂಗೆ ಮಾತಾಡ್ಕತ್ತೀರಿ, ಅದನ್ನೇ ವಿಶ್ಲೇಷಣೆ ಮಾಡ್ತೀರಿ. ಅದ್ಯಾಕೆ ಈ ತರ ಮಾಧ್ಯಮ ಆಯ್ತು ಅಂತ ನನಗೆ ಅರ್ಥ ಆಯ್ತಲ್ಲ ಇತ್ತೀಚಿನ ದಿನಗಳಲ್ಲಿ. ನಾನು ಯಾರ ಬಗ್ಗೆನೂ ಅಷ್ಟೊಂದು ಅಗೌರವವಾಗಿ ಮಾತಾಡ್ತಕ್ಕಂಥವನಲ್ಲ. ಅದರಲ್ಲೂ ಕುಮಾರಣ್ಣನ ಬಗ್ಗೆ, ದೇವೇಗೌಡರ ಕುಟುಂಬದವ್ರ ಬಗ್ಗೆ ನಾವು ಹಂಗೆಲ್ಲ ಮಾತಾಡೋದಿಲ್ಲ, ಹಂಗೆಲ್ಲ ಮಾತಾಡೋ ಅಭ್ಯಾಸ ಇಲ್ಲ ನನಗೆ. ನಂದೇನಂದ್ರೆ ಕಾಳಜಿ ಪೂರಕವಾದಂಥ ಒಂದು ಮಾತುಗಳಿದ್ದವು ಹೊರತು ನನಗೆ ಈ ಮಾತಿನಿಂದ ಅವ್ರಿಗೆ ಮನಸ್ಸಿಗೆ ನೋವಾಗಿದ್ರೆ ವಿಷಾದ ವ್ಯಕ್ತಪಡಿಸ್ತೀನಿ. ಅದೇನು ಏನು ದೊಡ್ಡ, ನಾನೇನು ದೊಡ್ಡವರಲ್ಲ, ಅವ್ರಿಗಿಂತ ಏನು ದೊಡ್ಡವನಲ್ಲ. ನನ್ನ ಭಾವನೆ ಏನಪ್ಪ ಅಂದರೆ, ನಮ್ಮ ಕಾಳಜಿ, ನಾವು ಅಷ್ಟು ವರ್ಷ ರಾಜಕಾರಣ ಮಾಡಿದ್ದೀವಿ, ಜೊತೆಲಿ ಕಷ್ಟ ಸುಖ ಎಲ್ಲದರಲ್ಲೂ ಬೆಳ್ಕೊಂಬಂದಿದ್ದೀವಿ. ನಮಗೆ ಅವ್ರ ಆರೋಗ್ಯವಾಗಿರ್ಬೇಕು, ಹೋರಾಟ ಇದ್ದೇ ಇರ್ತದೆ. ಚುನಾವಣೆ ರಾಜಕಾರಣದ ಚುನಾವಣೆ ಏರುಪೇರುಗಳು ಇದ್ದೇ ಇರ್ತದೆ, ಹೋರಾಟ ಇದ್ದೇ ಇರ್ತದೆ. ನಾವು ಒಂದು ಪಾರ್ಟಿನ ಯಾರ ಜೊತೆಲಿ ಇದ್ದಾಗ ಅವ್ರ ಪರವಾಗಿ ಮಾತಾಡಿದ್ವಿ, ಅವ್ರ ಜೊತೆ ಇಲ್ಲದೆ ಇದ್ದಾಗ ಅವ್ರ ವಿರುದ್ಧ ಇದುವರೆಗೆ ಏನು ಮಾತಾಡಿಲ್ಲ. ನಾವು ಇದುವರೆಗೆ ಅವ್ರಿಗೆ ವೈಯಕ್ತಿಕವಾಗಿ ಎಲ್ಲೂ ನಾವು ಅವ್ರಿಗೆ ಮನಸ್ಸಿಗೆ ನೋವಾಗ್ತಕ್ಕಂಥದ್ದು ರಾಜಕಾರಣವಾಗಿ ಆಯ್ತು ಯಾವ್ದಾರು ಆಯ್ತು ಅವ್ರ ಹೆಸರನ್ನ ಮಾತಾಡಲ್ಲ. ಅವರ ಆರೋಗ್ಯದ ಬಗ್ಗೆ ಕಾಳಜಿಯಿಂದ ಮಾತಾಡಿದ್ದೇನೆ ಹೊರತು ನಾನು ಬೇರೆ ಇನ್ಯಾವ ದುರುದ್ದೇಶಪೂರ್ವಕವಾಗಿ ಅದನ್ನ ರಾಜ್ಯಾದ್ಯಂತ ದೇಶಾದ್ಯಂತ ಮಾತಾಡ್ತಕ್ಕಂಥದ್ದು, ಅದನ್ನ ಸ್ಪ ಇದನ್ನ ವಿಚಾರನ ಮಣ್ಣೆ ಮಾಡ್ಕೊಂಡು ಅದಕ್ಕೆ ಚರ್ಚೆಗಳಿಗೆ ಅದಕ್ಕೆ ಕಪೋಲ ಕಲ್ಪಿತವಾಗಿ ಉದ್ದೇ ಇದನ್ನ ವಿವಿಧ ಆ್ಯಂಗಲ್ನ ಏನು ಕೊಡೋದು ಬೇಡ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸೊ ಅವ್ರಿಗೇನೋ ಬೇಜಾರಾಗಿದ್ರೆ ಅಪಾಲಜಿ ಅಂದ್ರೆ ವಿಷಾದ.
ವಿಷಾದ ವ್ಯಕ್ತಪಡಿಸ್ತೀನಿ. ಅಪಾಲಜಿ ಕೇಳಿದ್ದೀನಿ, ಇದರಲ್ಲಿ ಏನ್ ಮಾತಾಡಿದ್ದೇನೆ ನಾನು? ನಮ್ಮ ನಾಯಕರು ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು, ಹೋರಾಟ ಮಾಡಬೇಕು. ಅವ್ರ ಜೊತೆ ನಾವು ಬಹಳಷ್ಟು ವರ್ಷ ದೀರ್ಘಕಾಲ ಹೆಜ್ಜೆ ಹಾಕಿದ್ವಿ. ಅವ್ರ ಜೊತೆಲಿ ಈಗ ಮಾತಾಡ್ತಿರೋರೆಲ್ಲರೂ ಯಾರ್ಯಾರು ಯಾವ ಸಂದರ್ಭದಲ್ಲಿ ಏನೇನು ಮಾತಾಡೋರೆ ಅಂತ ಸಂದರ್ಭ ಬಂದಾಗ ಹೇಳ್ತೀನಿ. ಯಾರ್ಯಾರು ಇದ್ರ ಬಗ್ಗೆ ಮಾತನಾಡಿದ್ದಾರೆ ಅವ್ರ ಬಗ್ಗೆ ಈಗ ಈ ವಿಚಾರನ ಲಂಬ್ಸ್ಕೊಂಡು ಹೋಗೋದು ಬೇಡ ಅನ್ನುವಂಥದ್ರಲ್ಲಿ, ಇಲ್ಲಿಗೆ ವಿಚಾರ ಮುಗಿಲಿ ಅನ್ನುವಂಥದ್ರಲ್ಲಿ ನನ್ನ ಭಾವನೆ, ನನ್ನ ಅನಿಸಿಕೆ, ನನ್ನ ವೈಯಕ್ತಿಕವಾದಂಥ ತೀರ್ಮಾನ.
ಅವ್ರ ಹಿರಿಕರು ಅಂತೆಲ್ಲ ಮಾತಾಡಬಾರ್ದು ಅಂತ ಹೇಳಿ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳ್ತಾರೆ.
ನಾನು ಹೇಳಿದ್ನಲ್ಲ ಗುರು, ಒಂದೇ ಮಾತ್ರ ಕ್ಲೋಸ್ ಮಾಡಿದ್ದೀನಿ, ಮತ್ತೆ ಅದು ಬೆಳೆಸ್ಕೊ ಹೋಗೋದಕ್ಕೆ ನೀವು? ನಾನು ಕ್ಲೋಸ್ ಮಾಡಿದ ವಿಚಾರ ನೀವು ಯಾಕೆ ಬೆಳೆಸ್ಕೋಗ್ತಾ ಅಂತ ಅರ್ಥ ಆಯ್ತಲ್ಲ ಅಲ್ವಾ? ಓಕೆ, ಆಯ್ತು.
ಇದನ್ನ ಇಲ್ಲಿಗೆ ಮುಗಿಸೋಣ, ಸಮಾಪ್ತಿ.
ಇಲ್ಲಿಗೆ ಇವತ್ತೇ ಈಗ ಈ ಕ್ಷಣನೇ ಮುಗಿಸೋ ಓಡೋದು ಅಂತ ನನ್ನ ಅಭಿಪ್ರಾಯ, ನನ್ನ ವೈಯಕ್ತಿಕವಾದಂಥ ಮನವಿ, ಪ್ರಾರ್ಥನೆ.
ಕುಮಾರಣ್ಣಂಗೆ ಏನ್ ಹೇಳಂತ?